ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ.
ತುಂಬ ಚೆನ್ನಾಗಿದೆ ಸರ್. ಫಸ್ಟ್ ಟೈಮು ನನ್ನ ಜೀವನದಲ್ಲಿ ಇದು ನೋಡ್ತಾ ಇರೋದು. ಎಲ್ಲ ಕಾಶಿಲಿ ನಡೆಯುತ್ತೆ ಅಂತ ಇದ್ರು. ಫಸ್ಟ್ ಟೈಮು ಮೈಸೂರು ದಸರಾ ನಡಿಬೇಕಾದ್ರೆ ಇದು ನಡೀತಾ ಇರೋದು. ಮೊದಲಿಗೆ ನಾನು ಕರ್ನಾಟಕ ಸರ್ಕಾರಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ.
ವಾರಣಾಸಿಯಿಂದ ಆಗಮಿಸಿ ದೇವಗಂಗೆಗೆ ಆರತಿ ಮಾಡುವಂತಹ ಶೈಲಿಯಲ್ಲೇ ಜೀವನದಿ ಕಾವೇರಿಗೆ
ತುಂಬ ಚೆನ್ನಾಗಿ ಅನ್ನಿಸ್ತು. ಈ ಜೀವನದಲ್ಲಿ ಮುಂದೆ ನೋಡ್ತೀನೋ ಇಲ್ವೋ, ತುಂಬ ಖುಷಿ ಆಯಿತು ಸರ್.
ನಿಮಗೆ ಸ್ಥಳೀಯ ವೈದಿಕರು ಕೂಡ ಗಂಗಾರತಿ ಮಾದರಿಯಲ್ಲೇ ಮಾಡಿದ್ರು, ಏನ್ ಅನ್ಸುತ್ತೆ?
ಆರತಿಯನ್ನ ಅರ್ಪಿಸಿದ್ದಾರೆ. ವಾರಣಾಸಿ ತಂಡದ ಪ್ರತಿಯೋರ್ವರಿಗೂ ಕೂಡ ನಾವು ಚಪ್ಪಾಳೆಯ ಗೌರವವನ್ನು ಸಮರ್ಪಿಸೋಣ.
ಇಲ್ಲ ಸರ್, ನನ್ನ ಜೀವನದಲ್ಲಿ ನಾನು ನೋಡೇ ಇರಲಿಲ್ಲ. ಫಸ್ಟ್ ಟೈಮ್ ಇದು ನೋಡಿರೋದು.
ಆತ್ಮೀಯ ಬಂಧುಗಳೇ, ಬರಲಿ ಜೋರು ಚಪ್ಪಾಳೆಯ ಗೌರವ.
ತುಂಬ ಖುಷಿ ಆಯ್ತು. ಇದನ್ನು ಲೈಫ್ ಲಾಂಗ್ ನಾನು ಚೆರಿಸ್ ಮಾಡ್ತೀನಿ ಸರ್.
ಎಲ್ಲಿಂದ ಬಂದಿದ್ದೀರಾ ಮೇಡಮ್ ನೀವು?
ಸರ್, ನಾವು ಮೈಸೂರೇನೆ, ಆದ್ರೂ ಫಸ್ಟ್ ಟೈಮ್ ನೋಡ್ತಾ ಇರೋದು ಇದು.
ಮೈಸೂರು. ಹಾ ಹಾ ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಪುಷ್ಪಲತಾ ಅಂತ.
ಭಕ್ತಿ ಭಾವ ಪರವಶರಾಗಿ ಎಲ್ಲ.
Thank you sir.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳಿ.
ನಾವು ಮೈಸೂರಿಂದ ಬಂದಿದ್ದೀವಿ.
ಹಾ
ತುಂಬಾ ಚೆನ್ನಾಗಿತ್ತು, ಬಹಳ ಖುಷಿ ಆಯ್ತು ನೋಡಿದ್ದು.
ಹಾ
ಆ, ನಿಜವಾಗ್ಲೂ ಅಲ್ಲಿ ಗಂಗಾರತಿ ಹೋಗಿ ನೋಡೋದು ಬಹಳ ಕಷ್ಟ ಇದೆ.
ಹಾ ಹಾ
ಕಾಶಿವರೆಗೂ ನಾವು ಹೋಗಿ ನೋಡ್ಬೇಕು.
ಹಾ
ಅದನ್ನ ನಾವು ಇಲ್ಲೇ ನೋಡೋ ಅಂತ ಭಾಗ್ಯ ನಮಗೆ ಕಲ್ಪಿಸ್ಕೊಟ್ಟಿದ್ದಾರೆ.
ಹಾ
ಅದಕ್ಕೆ ತುಂಬಾ ಧನ್ಯವಾದಗಳು ಹೇಳ್ಬೇಕು. ಇದನ್ನ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಎರಡು ತರ ಇತ್ತು ಮೇಡಮ್. ಸ್ಥಳೀಯರು ಕಾವೇರಿ ಆರತಿ ಮಾಡಿದ್ರು, ಮತ್ತೆ ವಾರಣಾಸಿ ಟೀಮ್ ಕೂಡ ಲಾಸ್ಟ್ ಅಲ್ಲಿ ಅವರು ಅಲ್ಲೇ ಮಾಡ್ತಾರೆ ಗಂಗಾ ಆರತಿನ, ಅದೇ ರೀತಿ ಮಾಡಿದ್ರು. ಏನ್ ಅನ್ಸುತ್ತೆ ನಿಮ್ಗೆ?
ಇಲ್ಲ, ಚೆನ್ನಾಗಿತ್ತು, ಎರಡೂ ಚೆನ್ನಾಗಿತ್ತು. ಅವ್ರದ್ದು ಡ್ರೆಸ್ಸಿಂಗ್ ಎಲ್ಲ ಚೆನ್ನಾಗಿತ್ತು, ಡಿಫ್ರೆಂಟ್ ಇತ್ತು ಅವ್ರದ್ದು. ವಾರಣಾಸಿ ಅವ್ರು ಬಂದ್ ಮಾಡಿದ್ದು ಕೂಡ ಬಹಳ ಚೆನ್ನಾಗಿತ್ತು.
ನಿರಂತರವಾಗಿ ಕೆ ಆರ್ ಎಸ್ ನಲ್ಲಿ ನಡೆದ್ರೆ ಜನ ಆ,
ಖಂಡಿತ ನಡೆಸ್ಲಿ, ಆ, ಇನ್ನೂ ಜ- ಜನ ಹೆಚ್ಚೆಚ್ಚು ಬರ್ತಾರೆ.
ಆ,
ಆ, ಖಂಡಿತ ಇದನ್ನ ಮುಂದುವರ್ಸಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಅಂದ್ರೆ ದಕ್ಷಿಣ ಭಾರತದಲ್ಲೂ ಕೂಡ ಜನಗಳಿಗೆ ಅವಕಾಶ ಸಿಗುತ್ತೆ ನೋಡೋದಿಕ್ಕೆ ಅಂತ ಮಾಡಿದ್ರೆ.
ಹಾ, ಹೌದು ಹೌದು, ನಿಜವಾಗ್ಲೂ ನಾವು ಗಂಗಾರತಿ ನೋಡ್ಬೇಕು ಅಂದ್ರೆ ಕಾಶಿವರೆಗೂ ಹೋಗ್ಬೇಕಲ್ವಾ?
ಹಾ,
ಅದನ್ನ ನಾವ್ ಇಲ್ಲೇ ನೋಡ್ತಿದೀವಿ ಅಂದ್ರೆ ಅದ್ ನಮ್ಮ ಅದೃಷ್ಟ ಅಲ್ವಾ?
ನಿಮ್ಮ ಹೆಸರು ಮೇಡಮ್?
ಶಿಲ್ಪ ಅಂತ.
Thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.